ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಹೆಸರು ಕಾಳು ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಇಪ್ಪತ್ತೇಳು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಕ ಹೆಸರುಕಾಳು ಬೆಲೆಯನ್ನು ನೋಡಿದರೆ ಕನಿಷ್ಠ ಬೆಲೆ ಏಳು ಸಾವಿರ ನೂರು, ಗರಿಷ್ಠ ಬೆಲೆ ಎಂಟು ಸಾವಿರ ನಾನ್ನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ಎಂಟುನೂರ ಎಂಬತ್ತು. ಬೀದರ್ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ಆರು ಸಾವಿರ ಎಂಟುನೂರು, ಮ್ಯಾಕ್ಸಿಮಮ್ ಬೆಲೆ ಒಂಬತ್ತು ಸಾವಿರ ಎಂಬತ್ತು, ಮಧ್ಯಸ್ಥ ಬೆಲೆ ಎಂಟು ಸಾವಿರ ತೊಂಬತ್ತೆರಡು. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ನಾಲ್ಕು ಸಾವಿರ ಐದುನೂರ ಹತ್ತೊಂಬತ್ತು, ಗರಿಷ್ಠ ಬೆಲೆ ಒಂಬತ್ತು ಸಾವಿರ ಏಳ್ನೂರ ಇಪ್ಪತ್ತೊಂಬತ್ತು, ಮಧ್ಯಸ್ಥ ಬೆಲೆ ಏಳು ಸಾವಿರ ನೂರ ಇಪ್ಪತ್ತ್ನಾಲ್ಕು. ಇದಿಷ್ಟು ಹೆಸರುಕಾಳು ಬೆಲೆಗಳು ದಿನಾಂಕ ಇಪ್ಪತ್ತೇಳು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು. ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.